ನೋಡಿ ಇವತ್ತು ನಮ್ದೊಂದು ಕಾರ್ಯಕ್ರಮ ಇತ್ತು ಯುವ ಕಾಂಗ್ರೆಸ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆದಂತ ಉದಯಭಾನು ಚಿನ್ನ ಅವರು ಅದೇ ಜೊತೆ ಅದ್ರ ಜೊತೆಗೆ ನಮ್ಮ ಏನು ರಾಜ್ಯ ಉಸ್ತುವಾರಿಗಳು ಯುವ ಕಾಂಗ್ರೆಸ್ ಉಸ್ತುವಾರಿಗಳಾದಂತ ನಿಕಮ್ಮ ನಾರಜೆ ಅವರು ನಮ್ಮ ರಾಜ್ಯಾಧ್ಯಕ್ಷಾದಂತ ಮಂಜುನಾಥ್ ಬೌದು ಇವರ ನೇತೃತ್ವದಲ್ಲಿ ಅದ್ರ ಜೊತೆಗೆ ನಮ್ಮ ಏನು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳ ಎಲ್ಲ ಉಡುಕಟ್ಟಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು ಇದು ಆ್ಯಕ್ಚುಲ ಭಿನ್ನಾಭಿಪ್ರಾಯನೇ ಆಗಿಲ್ಲ ಇಲ್ಲಿ ಏನಾಗಿದೆ ಅಂತಂದರೆ ನಮಗೆ ಸರನ್ ಆಗಿರುತ್ತೆ ನನ್ನೇ ಆಗಿದ್ದಂಥ ಪ್ಲಾನ್ ಕಾರ್ಯಕ್ರಮ ಮಾಡಬೇಕು ಅಂತ ನೆನ್ನೆ ನಮ್ಮ ಪ್ಲ್ಯಾನ್ ಆಗಿದೆ ಎಲ್ಲ ಬೇರೆ ಕಡೆ ಪ್ಲ್ಯಾನ್ ಮಾಡಿದ್ರು ಅದು ಕ್ಯಾನ್ಸಲ್ ಆಯಿತು ಕಾರಣಾಂತರ ನೀವು ಅರ್ಜೆಂಟಾಗಿ ನೀವು ಕೋಲಾರಲ್ಲಿ ಮಾಡಬೇಕು ಅಂತಂದಿದ್ದಕ್ಕೋಸ್ಕರ ಈ ಥರ ಒಂದು ಸಣ್ಣ ಒಂದು ಸನ್ನಿವೇಶ ಆಗಿದೆ ನಾನು ಹೇಳ್ತಾ ಇದ್ದೀನಲ್ಲ ನಾಳೆ ನಿಮಗೆ ಇದಕ್ಕೆ ಇದಕ್ಕೆ ಉತ್ತರ ಕೊಡಿಸಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅಂತ ನಾನು ಪ್ರೂವ್ ಮಾಡಿದ್ದೀನಿ ನೋಡಿ ನಿಮ್ದೇ ಒಂದು ಬಣ ಕಟ್ಕೊಂಡು ರಾಷ್ಟ್ರಾಧ್ಯಕ್ಷನ ವೆಲ್ಕಮ್ ಮಾಡಿ ಪ್ಲಾನ್ ಮಾಡ್ಕೊಂಡು ಎರಡು ದಿನಕ್ಕಿಂತ ಮೀಟಿಂಗ್ ಮಾಡಿದ್ರೆ ಇದೆಲ್ಲ ಕೂಡ ಅವ್ರು ಹೇಳ್ತಾ ಇದ್ದಾರೆ ಎಮ್ ಎಲ್ ಎ ಅವ್ರ ಮಗ ಅನ್ನೋ ಊಟಕ್ಕೆ ಮಾಡೋಕ್ಕೆ ಬಂದಿದ್ದಾರೆ ನೋಡಿ ನಾನು ಮೀಟಿಂಗ್ ಮಾಡಿದಾಗ ಇಲ್ಲಿ ಕೆಲವರೆಲ್ಲ ನನ್ನ ಜೊತೆ ಹಾಜರಾಗ್ತಿದ್ದೆ ಅಲ್ಲ ನಿನ್ನೆ ಅಂತ ಮೊನ್ನೆ ಅಂತ ಹೇಳ್ತೀನಿ ನೀವು ಮೊನ್ನೆ ನನ್ನ ಜೊತೆ ಇದೇ ಅಬ್ಬಿದ್ದವರು ಇದ್ರು ನಾನು ಅಪ್ರೀದು ನಮ್ಮ ಅಸೆಂಬ್ಲಿ ಅಧ್ಯಕ್ಷಗಳು ಉಪಾಧ್ಯಕ್ಷರು ಉಪಾಧ್ಯಕ್ಷಗಳು ಎಲ್ಲ ಬಂದಿದ್ದಾರೆ ನನ್ನ ಜೊತೆ ಇಲ್ಲೇ ಇದ್ದಾರೆ ಎಲ್ಲ ಪದಾಧಿಕಾರಿಗಳೆಲ್ಲ ಇಲ್ಲೇ ಇದ್ದಾರೆ ಇವ್ರನ್ನೆಲ್ಲ ಇಟ್ಕೊಂಡೆ ನಾವು ಮೀಟಿಂಗ್ ಮಾಡಿದ್ದು ನಾನು ಹೇಳ್ತಾ ಇದ್ದೀನಲ್ಲ ನಮ್ಮಲ್ಲಿ ಸಮಯದ ಅಭಾವ ಇದ್ದಿದ್ದರಿಂದ ಇಂಥ ಒಂದು ಕೆಟ್ಟದೊಂದು ಸನ್ನಿವೇಶ ಆಗಿದೆ ಇದಕ್ಕೆ ನಾಳೆನೇ ನಾನು ನಿತೀಶ್ ಹೇಳ್ತೀನಿ ಅಫ್ರೀದ್ ಮಧ್ಯೆ ಏನಾದ್ರು ಭಿನ್ನಾಭಿಪ್ರಾಯ ಚಾನ್ಸ್ ಇಲ್ಲ ಅಫ್ರೀದ್ ನಾನು ಎಲೆಕ್ಷನ್ ನಾನು ವೋಟ್ ಹಾಕ್ಸಿದ್ದೀನಿ ಎಲ್ಲ ರೀತಿಯಲ್ಲೂ ನಾನು ಕೆಲಸ ಮಾಡಿದ್ದೀನಿ ನಾನು ಮನೆ ಮನೆ ನಾನು ಓಟ್ ಹಾಕಿದ್ದೀನಿ ಸಾವಿರದ ನೂರ ಹನ್ನೊಂದು ಓಟ್ ನನ್ನ ಅಕೌಂಟ್ ಅಲ್ಲಿ ನನ್ನ ಸ್ವಂತ ಅಕೌಂಟ್ ಅಲ್ಲಿ ನಾನು ಮಾಡಿದ್ದೀನಿ ನಾನು ವೋಟ್ ಹಾಕೊಂಡಿದ್ದೀನಿ ಜೊತೆಗೆ ಅಫ್ರೀದ್ ವೋಟ್ ಹಾಕಿದ್ದೀನಿ ಇಂಥ ಸಂದರ್ಭದಲ್ಲಿ ನನ್ನ ಅಫ್ರೀದ್ ಮಧ್ಯೆ ಭಿನ್ನಾಭಿಪ್ರಾಯ ಇಲ್ಲ ಇದು ನೋಡಿ ನನ್ನ ತಮ್ಮನ ತರ ಅಫ್ರೀದ್ ನಾಳೆನೇ ಬೇಕಾದ್ರೆ ನಿಮ್ಗೆ ಹೇಳಿಕೆ ಕೊಡಿಸ್ಕೊಡ್ತೀನಿ ಕೋಲಾರ ಬಗ್ಗೆ ಏನೋ ಏನ ಹೇಳಿ ನಾನು ಕೋಲಾರ ಬಗ್ಗೆ ಅದೇನು ಈ ತರ ಹೇಳಿಕ ನಾನು ಆನ್ಸರ್ ಮಾಡಬೇಕು ಅಂತ ಹೇಳ್ಬೋದು ಅಧ್ಯಕ್ಷರು ಬಂದಿದ್ದಾರೆ ಈಗ ಅವ್ರ ಮುಂದೆ ಎಲ್ಲ ಇವತ್ತು ಈ ರೀತಿ ಅಹಿತಕರ ಘಟನೆ ಆಯ್ತಲ್ಲ ಹಿಂಗೆ ಜಿಲ್ಲೆಗೆ ಕೆಟ್ಟ ಹಸ್ರಲ್ವಾ ಯೂತ್ ಕಾಂಗ್ರೆಸ್ಗೆ ನೋಡಿ ರಾಷ್ಟ್ರೀಯ ಅಧ್ಯಕ್ಷ ಮುಂದೆ ಏನೂ ಆಗಿಲ್ಲ ನಾವು ಹೇಳಿದ್ವಿ ಮುಂಚೆನೇ ಹೇಳಿದ್ವಿ ನಾವು ಇಲ್ಲಿ ನಮ್ಮ ಈ ಪಾಯಿಂಟ್ ಇದೆ ನಾನು ಇಟ್ಟಿದ್ದೀವಲ್ಲ ಈ ಪಾಯಿಂಟ್ ಇದೆ ನಮ್ದು ಪಾಯಿಂಟ್ ಬಂದು ಕೊಟ್ಟಿದ್ದು ಪಾಯಿಂಟ್ ಬಂದು ಬಂಗಾರಪೇಟೆ ಸರ್ಕಲ್ ಅಂದರೆ ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದೆಯಲ್ಲ ಅಲ್ಲರಿಗೂ ನಮ್ಮ ಪಾಯಿಂಟ್ ಕೊಟ್ಟಿದ್ರು ಇವೆಲ್ಲ ಒಗ್ಗಟ್ಟೆ ನಮ್ಮನ್ನು ಅಲ್ಲರಿಗೂ ಬಿಟ್ಬಿಟ್ರಿ ಅಂದ್ರೆ ಅವ್ರ ಪಾಯಿಂಟ್ ಇದೆ ಇ ಟಿ ಸಿ ಸರ್ಕಲ್ ಇದೆ ಅಲ್ಲರಿಗೂ ಬಿಡ್ರಿ ಅಂತ ಹೇಳಿ ಅಲ್ಲವರ್ಗು ಬಿಟ್ಟಿದ್ರೆ ಗೌರವ ಬಂದಿದ್ದೆ ಸರ್ ನಿನ್ನೆ ತಾವು ಒಂದು ಪೋಸ್ಟಲ್ಲಿ ಹಾಕೊಂಡಿದ್ದೀರ ಪಾಯಿಂಟ್ ಬಂದು ಇ ಟಿ ಸಿ ಎಮ್ ಸರ್ಕಲ್ ಇಂದ ವಾಲ್ಮೀಕಿ ಋತದವರೆಗೂ ಅಂತೇಳಿ ತಂಪೋಟ ಹಾಕೊಂಡು ಒಂದು ಪ್ರಚಾರ ಕೂಡ ಅಲ್ಲಿಂದ ಇರೋದು ವೆಲ್ಕಮ್ ಅಂತ ಇವತ್ತು ಇಲ್ಲಿ ಮಾಡಿದಾರೆ ಗೊಂದಲ ಆಗಿದೆ ಗೊಂದಲ ಅಲ್ಲ ಇದು ಸಡನ್ ಆಗಿರೋದ್ರಿಂದ ವಿಶ್ವಾಸ ಏನು ನಮ್ಮ ಅಸೆಂಬ್ಲಿ ಅಧ್ಯಕ್ಷ ಯುವ ಕಾಂಗ್ರೆಸ್ನ ಅಧ್ಯಕ್ಷರಿದ್ದಾರೆ ಅವರೆಲ್ಲ ಸೇರಿದ್ರೆ ಒಗ್ಗಟ್ಟ ಸೇರಿದ್ರೆ ನೀವು ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಒಬ್ಬನಿಂದ ಸಾಧ್ಯ ಇಲ್ಲ ಇಲ್ಲಾಂದ್ರೆ ನಮ್ಮ ಡಿಸ್ಟಿಕ್ ಪ್ರೆಸಿಡೆಂಟ್ ಒಬ್ಬನಿಂದ ಸಾಧ್ಯ ಇಲ್ಲ ಇದು ಸಮಯದ ಗೊಂದಲದಿಂದ ಈ ತರ ಸನ್ನಿವೇಶ ಆಗಿದೆ ನಾನು ಇದಕ್ಕೆ ಇತ್ತೀಚೆಗೆ ನಾಳೆನೇ ಆಡ್ತೇನೆ ಆಯ್ತಲ್ಲ ನಮ್ದು ಕಾರ್ಯಕ್ರಮ ಆಯ್ತಲ್ಲ ಯಶಸ್ವಿಯಾಗಿ ನಾವು ಮಾಡಿದ್ವಿ ಅಷ್ಟೇ ಇನ್ನೊಂದು ಹೇಳ್ತಾರೆ ಸರ್ ಅಂದ್ರೆ ಸುನಿಲ್ ನಂಜೇಗೌಡರು ಬಂದು ಹಾಸನ್ ಉಸ್ತುವಾರಿ ಇಲ್ಲಿ ಬಂದು ಏನಕ್ಕೆ ಈ ತರ ಮಾಡ್ತಾರೆ ಸ್ವಂತ ಜಿಲ್ಲೆ ಕೋಲಾರ ಜಿಲ್ಲೆ ನಾನು ಹುಟ್ಟಿ ಬೆಳೆದಿರೋದು ಮಾಲೂರು ತಾಲೂಕಿನಲ್ಲಿ ನನ್ನ ಸ್ವಂತ ಜಿಲ್ಲೆ ಕೋಲಾರ ಜಿಲ್ಲೆ ನಾನು ಯುವ ಕಾಂಗ್ರೆಸ್ನ ಫಸ್ಟ್ ಮೀಟಿಂಗ್ ಮಾಡಿದ್ದು ನಾವೆಲ್ಲ ಗೆದ್ದಾದ್ಮೇಲೆ ಯುವ ಕಾಂಗ್ರೆಸ್ನ ಫಸ್ಟ್ ಮೀಟಿಂಗ್ ಮಾಡಿದ್ದು ಸುಮಾರು ಏನ್ ನಾವು ಚುನಾಯಿತರಾದ್ರೆ ಯುವ ಕಾಂಗ್ರೆಸ್ನ ಎಲೆಕ್ಷನ್ ಅಲ್ಲಿ ಚುನಾಯಿತರಾದ್ರೆ ತೊಂಬತ್ತು ಶೇಕಡ ತೊಂಬತ್ತೊಂಬತ್ತರಷ್ಟು ನಮ್ಮ ಚುನಾಯಿತ ಪ್ರತಿನಿಧಿಗಳು ವಿಶ್ವಾಸಕ್ಕೆ ತಗೊಂಡು ಆರಾಧ್ಯ ಗ್ರ್ಯಾಂಡ್ನಲ್ಲಿ ಫಸ್ಟ್ ಮೀಟಿಂಗ್ ಸಕ್ಸಸ್ಫುಲ್ ಮೀಟಿಂಗ್ ಯೂತ್ ಕಾಂಗ್ರೆಸ್ನ ಸಕ್ಸಸ್ಫುಲ್ ಮೀಟಿಂಗ್ ಮಾಡಿದ್ದು ನಾನು ಅದಕ್ಕೋಸ್ಕರ ನನ್ನ ಯುವ ಕಾಂಗ್ರೆಸ್ನಾಗ ಇಲ್ಲಿ ಕಟ್ಟಬೇಕು ನಾನೊಂದು ಸ್ಟ್ರಾಂಗಾಗಿ ಬಲಾಢ್ಯವಾಗಿ ಯುವ ಕಾಂಗ್ರೆಸ್ನ ಕಟ್ಟಬೇಕು ನಾನು ಮಾಲೂರಲ್ಲಿ ನಾನು ರಾಜಕಾರಣ ಅದೇ ರೀತಿ ನಾನು ಏನಾದರೂ ಪೋಲಾರಲ್ಲಿ ಬೆಳೆಸ್ತೀನಿ ಅಂತಂದರೆ ಅವ್ರು ಕೋಲಾರಲ್ಲಿ ರಾಜಕಾರಣ ಮಾಡ್ತಾರೆ ನಾನು ಕೋಲಾರಲ್ಲಿ ಬಂದು ನಾನೇನು ಆಗೋಕ್ಕೂ ಆಗಲ್ಲ ನಾನು ಕೋಲಾರ ನಾನು ಬೇಕಾಗೂ ಇಲ್ಲ ಈಗ ನಾಳೆ ಏನು ಅಂತ ಮಾತುಕತೆ ಮಾಡ್ತೀರಾ ಏನು ಬಿಟ್ಟರೆ ಮಾತುಕತೆ ಅಲ್ಲ ನಾಳೆ ಇದಕ್ಕೆ ತಿರುಯಾರ್ತೀವಿ ಅಷ್ಟೇ ನೀವು ಹೇಳ್ತಿದ್ದೀರಲ್ಲ ಇದರಲ್ಲಿ ಭಿನ್ನಾಭಿಪ್ರಾಯ ಇದೆ ಅಂತ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಅನ್ನೋದು ನಮ್ಮ ಸರಿ ಈಗ ಬ್ಯಾನರ್ ಕಟ್ಟೋ ವಿಚಾರದಲ್ಲೂ ಕೂಡ ಇವಾಗ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ ಸರ್ ಅಂದ್ರೆ ಎಲ್ಲೂ ಜಿಲ್ಲಾಧ್ಯಕ್ಷರು ಫೋಟೋ ಹೈಲೈಟ್ ಆಗಿಲ್ಲ ಅಂತ ತಮ್ಮ ಫೋಟೋನೇ ಹೈಲೈಟ್ ಆಗಿದೆ ಅಂತ ಅವ್ರು ಹೇಳೋದು ಈಗ ಅವಾಗ ನಾವು ಹೇಳ್ಬಿಟ್ಟಿದ್ದೀನಿ ಮತ್ತೆ ಹೇಳೋದೇನು ಗೊತ್ತಾಗ್ತಾ ಇಲ್ಲ ಈಗ ಸುಮಾರು ಇಲ್ಲಿಂದ ಹಾಕಿದ್ದಾರೆ ಬ್ಯಾನರ್ ನೀವು ಒಂದ್ಸರಿ ಬೇಕಾ ವಿಡಿಯೋ ವೀಡಿಯೋ ತಗೊಂಡೋಗಿ ಎಲ್ಲ ಅಸೆಂಬ್ಲಿ ನಮ್ಮ ಅಧ್ಯಕ್ಷಗಳಾಗಿರ್ಬೋದು ಉಪಾಧ್ಯಕ್ಷಗಳಾಗಿರ್ಬೋದು ನಮ್ಮ ಎಲ್ಲ ಪದಾಧಿಕಾರಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಹಾಕಿರೋದು ನಮ್ಮ ಅದೇ ರೀತಿ ಪ್ರೋಟೋಕಾಲ್ ಮುಖಾಂತರ ನಮ್ಮ ಆಫ್ರೀದ್ ಅವರು ಹಾಕಿದ್ದಾರೆ ಅವ್ರದ್ರಲ್ಲಿ ಏನು ಮಾಡಿದ್ದಾರೆ ನಮ್ಮ ಯಾವ ನಮ್ಮ ಅಸೆಂಬ್ಲಿ ಅಧ್ಯಕ್ಷರಿದ್ದಾರೆ ಅವರೆಲ್ಲ ಬಿಟ್ಟು ಅವ್ರು ಒಂದು ಸೈಡ್ ಮಾಡಕ್ಕೆ ಹೋಗಿದ್ದಾರೆ ಅಂಥ ಸಂದರ್ಭದಲ್ಲಿ ಏನು ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಆಗೋಲ್ಲ ನೀವು ಹಾಕಿ ಥರ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಗೊಂದಲ ಸೃಷ್ಟಿಯಾಗಿದೆ ಅಲ್ಲಿ ಬ್ಯಾನರ್ ಇದು ಸಮಸ್ಯೆನೇ ನಿಜ ಈ ಬ್ಯಾನರ್ದಿಂದ ನಿಂದ ಸೃಷ್ಟಿ ಆಗಿದ್ದ ಸಮಸ್ಯೆನೇ ಇದಲ್ಲ ಇದಕ್ಕೆ ನಾಳೆ ಇತಿಶಯ ಇದಕ್ಕೆಲ್ಲ ಬ್ಯಾನರ್ ಕಟ್ಟೋದಕ್ಕೆ ತಮ್ಮ ಪರ್ಮಿಷನ್ ತಗೊಂಡ್ ಹಾಕಿದ್ರ ಅಥವಾ ಅವರೇ ನಿಮ್ಮ ಇವರೇ ಹಾಕಿಬಿಟ್ಟಿದ್ದಾರೆ ಸರ್ ನನಗೆ ಗೊತ್ತಿಲ್ಲ ಅಲ್ಲ ಸರ್ ನಿಮ್ಮ ಫೋಟೋ ಹಾಕೊಳ್ಳೋದಕ್ಕೆ ಹೈಲೈಟ್ ಆಗಿಲ್ವಲ್ಲ ಜಿಲ್ಲಾಧ್ಯಕ್ಷರದು ಅದನ್ನು ಅವ್ರು ಕೇಳ್ತಾ ಇದ್ದಾರೆ ಹೈಲೈಟ್ ಆಗಬೇಕಿತ್ತು ಅಂತ ತಾವು ಹೇಳ್ತಾ ಇದ್ದೀರಾ ಹೌದು ಹೈಲೈಟ್ ಆಗಬೇಕಾಗಿತ್ತು ಹೈಲೈಟ್ ಆಗಬೇಕು ಅಲ್ಲ ಇವಾಗ ಪಕ್ಷದ ಮುಂದಿನ ನಾಯಕತ್ವ ನೀವೆಲ್ಲ ವಹಿಸ್ಕೋಬೇಕಾದ್ರು ಏನು ಆಗಿಲ್ಲ ನಮ್ಮಂದ್ ಯುವ ಕಾಂಗ್ರೆಸ್ ನಲ್ಲಿ ಏನೂ ಆಗಿಲ್ಲ ಪದೇ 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 ಸ್ವಲ್ಪ ಡಿಕ್ ಡಿಗ್ ಹೋಗ್ತಾ ಇದ್ದೀರ ಅಷ್ಟೇ ಇಲ್ಲಿ ಏನು ಆಗಿಲ್ಲ ನಾಳೆ ನಿಮ್ಗೆ ಪತ್ರಿಕಾ ಮಾಧ್ಯಮದವ್ರು ನಿಮ್ಮನ್ನೆಲ್ಲ ಮುಖಾದ ಹೇಳಿಕೆ ಕೊಡಿಸ್ತೀನಿ ನಮ್ಮಲ್ಲಿ ಯಾವ್ದೇ ಭಿನ್ನಾಭಿಪ್ರಾಯನ ಕೋಲಾರ ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ ತುಂಬಾ ತುಂಬಾ ಗಟ್ಟಿಯಾಗಿದೆ ಗಟ್ಟಿ ಬೆಳವಣಿಗೆ ಟೈಮಲ್ಲಿ ವೇದಿಕೆ ಯಾಕೆ ವೇದಿಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇಲ್ಲ ಸರ್ ಇಲ್ಲ ಹೋಗ್ತೀವಿ ನಾವು ಎನ್ನೆಲ್ಲ ಕಳ್ಸಿ ಹೋಗೋಣ ಅಂತ ಸರ್